ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಅಗ್ನಿ ವಿಪತ್ತು ಕುರಿತು ಅಣುಕು ಪ್ರದರ್ಶನ ಆಯೋಜಿಸಲಾಗಿತ್ತು. ಅತ್ತಿಬೆಲೆ ಸರ್ಜಾಪುರ ಸುತ್ತಮುತ್ತ ಸುಮಾರು 2000 ಕಿಲೋಮೀಟರ್ ಪ್ರದೇಶದಲ್ಲಿ ಗೇಲ್ ಗ್ಯಾಸ್ ಅಳವಡಿಸಲಾಗಿದೆ. ಜೆಸಿಬಿ ಮೂಲಕ ನೆಲ ಅಗೆಯುವ ವೇಳೆ ಆಕಸ್ಮಿಕವಾಗಿ ಅನಿಲ ಸೋರಿಕೆಯಾಗಿ ಅಗ್ನಿ ದುರಂತ ಸಂಭವಿಸಿದರೆ ಅದನ್ನು ಹೇಗೆ ನಂದಿಸಬೇಕು, ಸಂತ್ರಸ್ತರ ರಕ್ಷಣೆ, ಸ್ಥಳದಲ್ಲಿ ವಾಹನ ದಟ್ಟಣೆ ನಿರ್ವಹಣೆ ಕುರಿತು ಅಣುಕು ಪ್ರದರ್ಶನ ಮೂಲಕ ಮಾಹಿತಿ ನೀಡಲಾಯಿತು.
Assessing the situation that is going beyond.
Fire Department.
Industrial accident ಎಲ್ಲ
ದೂರದರ್ಶನದೊಂದಿಗೆ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಸಹಾಯಕ ನಿರ್ದೇಶಕ ತಿಮ್ಮರಾಯಪ್ಪ, ಗೇಲ್ ಗ್ಯಾಸ್ ಸಹಭಾಗಿತ್ವದಲ್ಲಿ ಅಣುಕು ಪ್ರದರ್ಶನ ಆಯೋಜಿಸಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು ಎಂದರು.
ಪ್ರತಿ ವರ್ಷ ಇಲ್ಲಿ ಹಮ್ಮಿಕೊಳ್ತಾ ಇದ್ದಾವೆ. ಈ ಸಾರಿ ಗೇಲ್ ಗ್ಯಾಸ್ನ ಪೈಪ್ಲೈನಲ್ಲಿ ಆಗಿರೋದ್ರಿಂದ ಇಲ್ಲಿ ಹಮ್ಮಿಕೊಂಡಿದ್ದಾವೆ. ಅವರು ಸಹ ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ಬಂದು ಜನಗಳಿಗೆ ನಿರ್ವಹಿಸಬೇಕು ಹಾಗೂ ಯಾವುದೇ ಅಪಾಯಗಳು ಸಂಭವಿಸಬಾರ್ದು ಅನ್ನೋ ವಿಚಾರದ ಬಗ್ಗೆ ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದು.
ಸ್ಪಂದಿಸಬೇಕಾಗ್ತದೆ ಅನ್ನೋ
ವಿಶೇಷ ತಹಸೀಲ್ದಾರ್ ಕರಿಯನಾಯಕ ಅಗ್ನಿ ಅವಘಡದಲ್ಲಿ ಜೀವಹಾನಿ ತಡೆಗಟ್ಟುವ ಕುರಿತು ಅರಿವು ಮೂಡಿಸಲಾಯಿತು ಎಂದರು.
ಬೆಂಗಳೂರು ಅರ್ಬನ್ನಲ್ಲೇ ಸುಮಾರು 2000 ಕಿಲೋಮೀಟರ್ನಲ್ಲಿ ಗೇಲ್ ಗ್ಯಾಸು ಆವರಿಸಿದೆ. ಇಂಥ ಸಂದರ್ಭದಲ್ಲಿ ಎಲ್ಲಾದರೂ ಡಿಗ್ಗಿಂಗ್ ಮಾಡಬೇಕಾದ್ರೆ, JCBಗಳು ಡಿಗ್ಗಿಂಗ್ ಮಾಡಬೇಕಾದ್ರೆ ಏನಾದರೂ ಈ ಥರ ಅವಘಡಗಳು, ಏನಾದ್ರು ದುರ್ಘಟನೆಗಳು ನಡೆದಲ್ಲಿ ಯಾವ್ಯಾವ ರೀತಿ ಸ್ಪಂದಿಸಬೇಕು ಅನ್ನೋ ಒಂದು ವಿಚಾರದಲ್ಲಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು.